ಇಲ್ಲ ಕಿಚ್ ಕಿಚ್ ಮಾತ್ರೆ ತಗೊಳ್ಳಿ, ಗಂಟಲುಗಳನ್ನು ದೂರಗೊಳಿಸಿ.
ನಾನು ಇಷ್ಟ ಹಾಕೊಂಡ್ರೆ ಅವನು ಒಂದು ಪೂರ್ತಿ
ನಮ್ಮ ಅಂಗಡಿಲಿ. ಹಾಯ್, ಹಲೋ, ನಮಸ್ಕಾರ. Welcome back to my channel BruniAmbujaVlog. Guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತಿನ ವ್ಲಾಗ್ ನಾನು ಮಾರ್ನಿಂಗ್ ಬೇಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ. ಮಾರ್ನಿಂಗ್ ಬೇಗ ಎದ್ದು ನಾನು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ನನ್ನ ಮನೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆ ಕೆಲಸಗಳನ್ನ ಕೂಡ ಮಾಡ್ತಾಯಿದ್ದೆ. ಅಂದರೆ ನಾನು ಬೆಡ್ಶೀಟೆಲ್ಲ ಸರಿ ಮಾಡಿಕೊಂಡು ಹಾಗೆ ಬಟ್ಟೆ ಕೂಡ ವಾಶ್ ಮಾಡಬೇಕಿತ್ತು. ಬಟ್ಟೆ ಕೂಡ ವಾಶ್ ಮಾಡಿ ನಂತರ ಬಟ್ಟೆ ಒಣಗಕ್ಕೆ ಅಂತ ನಾನು ಮೇಲ್ಗಡೆ ಹೋದೆ. ಬ್ರೇಕ್ಫಾಸ್ಟ್ ಏನು ಮಾಡಲಿ ಅಂತ ಕೇಳಿದಾಗ ಮುನ್ನಿ ಟೊಮೊಟೊ ಪಲಾವ್ ಮಾಡಿ ಮಮ್ಮಿ ಅಂತ ಹೇಳಿದ್ದು. ಹಾಗಾಗಿ ಟೊಮೊಟೊ ಪಲಾವ್ನ ನಾನು ಮಾಡಿಕೊಂಡು ಅವಳ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಲಂಚ್ ಬಾಕ್ಸ್ಗೆ ನಾನು ಇವತ್ತು ಟೊಮೊಟೊ ಪಲಾವ್ ಹಾಗೆ ಸೈಡ್ಸ್ಗೆ ಏನಾದರೂ ಹಾಕಬೇಕಲ್ಲ, ಹಾಗಾಗಿ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ಸ್ನ್ಯಾಕ್ಸ್ ಏನಾದರೂ ನಾನು ಯಾವಾಗಲೂ ಹಾಕ್ತೀನಿ. ಇವತ್ತು ಬಂದು ನಾನು ಡ್ರ್ಯಾಗನ್ ಫ್ರೂಟ್ ತಂದಿದ್ನಲ್ಲ, ಅದನ್ನು ಕಟ್ ಮಾಡಿ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ಅವಳು, ಟೇಸ್ಟ್ ಕೂಡ. ಹಾಗಾಗಿ ಹಾಕ್ಕೊಟ್ಟೆ. ಅವಳು ವಾಟರ್ ಬಾಟ್ಲೆಲ್ಲ ಫಿಲ್ ಮಾಡಿಕೊಂಡು ಕಾಲೇಜ್ಗೆ ಹೊರಟ್ಲು. ನಂತರ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡೆ. ಓಕೆ ಗೈಸ್, ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ಶಾಪ್ಗೆ ಹೊರಟಿದ್ದೀನಿ. ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಗೈಸ್, ಇವತ್ತಿನ ನನ್ನ ಪೂಜೆ ಸಿಂಪಲ್ ಆಗಿದೆ. ಹೊಸ ಅಂಗಡಿಗೆ ಹೋದಾಗ ಕಸ್ಟಮರ್ ಇದ್ದರು, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗೆ ಬಂದುಬಿಟ್ಟೆ. ಇಲ್ಲಿ ಹಳೆ ಅಂಗಡಿಗೆ ಬಂದೆ. ಇಲ್ಲಿ ಚಂದು ಮತ್ತು ಸಿಂಚು ಇಬ್ಬರು ಬಂದರು. ಅವರು ಫೋಟೋಸ್ ಎಲ್ಲ ಮಾಡಿಸಿದ್ರು, ಅದನ್ನು ತೋರಿಸ್ತಾ ಇದ್ರು. ನೋಡಿ ಗೈಸ್, ಇದು ಚಂದುದು ಮನೇಲಿರುವಂಥ ಪ್ರಾಣಿಗಳು, ಕುರಿ ಆಗಿರ್ಬೋದು, ಡಾಗ್ ಆಗಿರ್ಬೋದು, ಅಥವಾ ಎತ್ತುಗಳು, ಈ ಥರ ಎಲ್ಲನೂ ಕೂಡ ಸಾಕೊಂಡಿದ್ದಾನೆ. ತುಂಬ ಚೆನ್ನಾಗಿ ಯಾವುದೇ ವ್ಯವಹಾರನೂ ಕೂಡ ಅವನು ಮಾಡ್ತಾನೆ. ಚಂದು ಸಿಂಚು ಅಂತ ಇವಳನ್ನ ಅವನು ಮದುವೆ ಆಗಿರೋವಂಥದ್ದು. ಇಬ್ರದ್ದು ಲವ್ ಮ್ಯಾರೇಜು, ಬಟ್ ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ದಾರೆ. ಬಟ್ ತುಂಬಾ ಚೆನ್ನಾಗಿದ್ದಾರೆ. ಅಷ್ಟರಲ್ಲಿ ವನಿಯಕ್ಕ ನಮ್ಮ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿದ್ರು. ಅವ್ನು ನಾನು ಪಿಕ್ ಮಾಡ್ತೀನಿ ಅಕ್ಕ ಅಂತ ಹೇಳಿ ಅವನೇ ಮಾತಾಡ್ದ. ನೀವು ಕೂಡ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅವನ ಮಾತುಗಳು.
ನಮ್ದು ಊಟ ಆಯ್ತು, ನಿಮ್ದು? ಏನ್ ತಿಂದ್ರಿ? ಯಾಕೆ ತಿಂದ್ರಿ?
ನೀವ್ಯಾಕೆ ತಿಂದೆ ಹೇಳಿ? ನಮಗೆ ಮನೇಲಿ ಮಾಡಿದ್ರೆ ಅದು ತಿಂದು. ಕಾಡ್ಜನ ನೀವು?
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ನಾವು ನಾಗೋಲ್ದವರು. ಹಾಂ, ಮತ್ತೆ ಡ್ಯೂಟಿ ಮೇಲೆ ಇದ್ದೀರಿ? ಲೋಕಾಯುಕ್ತ ರೈಡ್ ಮಾಡಿದ್ರಂತೆ ನಿಮ್ಮ ಮನೇನ? ಲೋಕಾಯುಕ್ತದವರು ರೈಡ್ ಮಾಡಿದ್ರಂತೆ ನಿಮ್ಮ ಮನೇನ? ಎಷ್ಟು ಸಿಕ್ತು ದುಡ್ಡು? ಹಾ, ಅಲ್ಲ, ನೀವು ಊಟ ಮಾಡ್ತಿದ್ದೀರಾ? ಹೊಸಿ ಜೋರಾಗಿ ಮಾತಾಡಿ. ಇಲ್ಲ, ಕಿಚ್ ಕಿಚ್ ಮಾತ್ರೆ ತಗೊಳ್ಳಿ, ಗಂಟಲುಗಳನ್ನು ದೂರಗಳಿಸಿ.
Cough sales, cough sales.
ಹಾಗೆ ನಮ್ಮ ಶಾಪ್ ಎದುರುಗಡೆ ಇರುವಂಥ ಆಟೋಮೆಟಿಕ್ ಆಕ್ಸೆಲ್ ಅವರು ಇಲ್ಲಿ ಬರ್ಡೇನ ಆಚರಿಸ್ಕೊತಾ ಇದ್ರು. ಹಾಗೆ ನಾನು ಅದನ್ನು ನೋಡಿಕೊಂಡು ಸ್ವಲ್ಪ ಕೂರ್ಗಾಳಿಗೆ ಹೋಗ್ಬೇಕಿತ್ತು, ಅದನ್ನು ಮುಗಿಸ್ಕೊಂಡು ಶಾಪಿಗೆ ಬಂದೆ. ಮತ್ತು ಶಾಪಲ್ಲಿ ಬಂದು ಸ್ವಲ್ಪ ಕೆಲಸಗಳಿತ್ತು, ಅದನ್ನು ಮುಗಿಸ್ಕೊಂಡೆ. ಸ್ವಲ್ಪ ವರ್ಕ್ ಮಾಡುವಂಥದ್ದಿತ್ತು, ಅದನ್ನೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೆ. ಹಾಗೆ ಅದನ್ನು ಮಾಡ್ತಿದ್ದಾಗೇ ಶಶಾಂಕ್, ಯಶು, ಮನು ಎಲ್ಲರೂ ಬಂದರು. ಹಬಿನೂ ಕೂಡ ಬಂದ ಶಾಪಿಂದ. ಅವನು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಕಳ ಜೊತೆ ಏನೇನೋ ಮಾತಾಡ್ಕೊತಾ ಇದ್ದ. ಅಷ್ಟರಲ್ಲಿ ಕಸ್ಟಮರ್ ಕಾಲ್ ಮಾಡಿದ್ರು, ಯಾವುದೋ ಪ್ಯಾಂಟ್ಗಳೆಲ್ಲ ಫೋಟೋಸ್ ಕಳಿಸ್ಬೇಕು ಅಂತ ಹೇಳಿ ಮನುಗೆ ತೆಗೆದಿಡು ಅಂತ ಹೇಳ್ತಾ ಇದ್ದ. ಶಶಾಂಕ್ ಮತ್ತು ಯಶು ಫೋಟೋಶೂಟ್ ಕೂಡ ಮಾಡ್ಕೊತಾ ಇದ್ರು. ಕ್ಯಾಮ್ರಾದಲ್ಲಿ ಯಾವುದೋ ಫೋಟೋಸ್ ಎಲ್ಲ ಕಾಪಿ ಮಾಡ್ಕೋಬೇಕು ಅಂತ ಹೇಳಿ ಬಂದು ಹಾಗೆ ಅವರು ಫೋಟೋಶೂಟ್ ಮಾಡ್ಕೊತಾ ಇದ್ರು. ಹಾಗೆ ಮನುನು ಕೂಡ ಏನೋ ಪ್ಯಾಂಟ್ಗಳೆಲ್ಲ ಎತ್ತಿರ್ತಿದ್ದ. ನಂತರ ಹಾಗೆ ನನಗೆ ಒಂದು ಪ್ಲ್ಯಾನ್ ಬಂದು, ಐಸ್ ಕ್ರೀಮ್ ಚಾಲೆಂಜ್ ಮಾಡ್ತೀರಾ ಅಂತ ಹೇಳಿ ಕೇಳಿದೆ. ಓಕೆ ಅಕ್ಕ ಮಾಡ್ತೀವಿ ಅಂತ ಹೇಳಿ ಅವರು ಕೂಡ ಒಪ್ಕೊಂಡ್ರು.
5 ನಿಮಿಷಕ್ಕೆ.
ತೋರ್ಸು ನೀವು ಟೈಮಿಂಗ್ಸ್ ತೋರ್ಸ. ಆ ಟೈಮಿಂಗ್ಸ್ ಕರೆಕ್ಟಾಗಿ ಇಟ್ಬಿಟ್ಟು.
ಸ್ಟಾರ್ಟನು. Ready, 1 2 3 start.
ಟೋಪಿ ತೆಗಿ ನೀನು ಶಶಾಂಕ್.
ಏ, ಯಾಕೆ ಟೋಪಿ ಬೇಕು?
ಏ ಏನಿಲ್ಲ ತೆಗಿಯೋ, ಎಲ್ಲ ನಿನ್ ಬುಡ ನೋಡೋರು ಅಲ್ಲಕ್ಕಂತೆ. ಅಯ್ಯೋ.
ಅಯ್ಯೋ, ಒಂದೇ ನಾನು ಇಷ್ಟ ಹಾಕೊಂಡ್ರೆ ಅವನು ಒಂದು ಪೂರ್ತಿ
ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು
ಮನು ಸರಿಯಾಗಿ ಕಾಂಪೀಟ್ ಮಾಡು ನೀನು, ಇಲ್ಲಾಂದ್ರೆ ಹೋದೆ ಶಶಾಂಕ್. ಒಂದೇ ಒಂದೇ ಸರಿ ನಿಂತ್ಕೊಂಡು ತಿನ್ಕದಾರ ನೋಡಿ ಇಲ್ಲಿ.
ಬ್ರೇಕ್ ಕಮ್ಮಿ ಇದೆ.
ತಿನ್ನು ತಿನ್ನು ತಿನ್ನು, ಸ್ಟಾರ್ಟ್ ಆಯ್ತು ಲೋಲೋ. ಶಶಾಂಕ್ ಅವನು ತಿಂತವನೀಗ.
ತಿನ್ನಿ ತಿಂದೆ ಅಪ್ಪ, ಇನ್ನೊಂಥರ ತಿನ್ನಕ್ಕಲ್ಲ ಅಂತೀವಿ.
ಏನಿಲ್ಲ ತಿನ್ನು.
ಅಯ್ಯಪ್ಪ.
ತಿನ್ನೋ ಬೇಗ.
ತೋರಿಸ್ರೋ ನಿಮ್ ಟ್ಯಾಲೆಂಟ್ನ.
ಅಲ್ಲಿ ಗೈಸ್, ಇವನು ಇಷ್ಟಕ್ಕೆ ಸುಸ್ತಾಗ್ಬಿಟ್ಟು. ಶಶಾಂಕ್ ತಿನ್ನು ಬೇಗ ಬೇಗ.
ಮಣ್ಣಿನ ಹೆಸರು ಕೇಳಿದ್ರೆ ಅದೇ ತಾಯಿ ಗರ್ಭದಲ್ಲಿರೋ ಮಗು ಒಂದ್ ಕೈಯಲ್ಲಿ ಅದ್ರ ಬಾಯಿ ಮುಚ್ಕೊಂಡು ಇನ್ನೊಂದ್ ಕೈಯಲ್ಲಿ ಅವ್ರ ಅಮ್ಮನ್ ಬಾಯಿ ಮುಚ್ಚುತ್ತೋ.
ತಿಂತಾನ ದನಿನ ಮಗ.
ಅವನಿಗೂ ಜುಮ್ ಅಂತ ಬೇಕಂತೀನಿ.
ಯಪ್ಪ.
ನೀನು ಅವನ್ನ ಇದು ಮಾಡ್ಕಡೆ ಸುಸ್ತಾಗ್ಬಿಡ್ತೀಯ ಮನು. ನೀನು ತಿನ್ನೋ, ನೀನು ಟ್ರೈ ಮಾಡು.
ಮನ್ಸನೇ. ಕೆಳಗಡೆ ಚಾಕ್ಲೇಟ್ ಇಲ್ಲ. 2 minutes over.
ಹಾಂ ಗೈಸ್, ಮನು ಇನ್ನೂ ಒಂದೂ ತಿಂದಿಲ್ಲ. ಶಶಾಂಕ್ ಆಲ್ರೆಡಿ ಎರಡನ್ನ ಮುಗಿಸ್ತಾ ಇದ್ದಾನೆ. ಮನು ಈಗ ತಾನೇ ಒಂದು ಮುಗಿಸಿದ್ದಾನೆ.
ಮದ್ದೂರಲ್ಲಿ ಕುಡ್ದೆ, ಚನ್ನಪಟ್ಟಣ ಕುಡ್ದೆ, ರಾಮನಗರದಲ್ಲಿ ಕುಡ್ದೆ, ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?
ಮನುದು ಈಗ ತಾನೇ ಒಂದು ಮುಗ್ದಿದೆ. ಶಶಾಂಕ್ ಮೂರನೇ ತೆಗಿತಾ ಇದ್ದಾನೆ. ಓಪನ್ ಮಾಡ್ತೀನಿ ಲೋ ಮನು, ಓಪನ್ ಆದ್ರೂ ಮಾಡು. ನಿನ್ನ ಪಕ್ಕ ಸೋಲ್ತೀಯ ಅಂತ ಗೊತ್ತಾಯ್ತು. ಬೇಗ ಟ್ರೈ ಮಾಡು, ಟ್ರೈ ಮಾಡ್ಬೋದು ನೋಡು. ಎಂಥ ಟೈಮಲ್ಲಿ ಬೇಕಾದ್ರೂ ಗೆಲ್ಬೋದು ಮನು.
ನಿನ್ ಮನ್ಸು ದೊಡ್ಡದು.
ಕಾಂಪಿಟೇಷನ್ ಇದೆ ನೋಡಿ ಈಗ ಬಟ್ಟೆ ತೊಗೊಳಕ್ ಬರೋರ್ಗೆ.
ಹೌದಾ? ಏನ್ ಕಾಂಪಿಟೇಷನ್?
ನೋಡಪ್ಪ ಏನು ಅಂತ ನೀನೆ.
ಏನ್ ಕಾಂಪಿಟೇಷನ್?
ನೀನು ತೆಗಿ ನಿನ್ನ ಮುಖನ ಮುಕ್ಕೊಡೋಣ.
ಏನ್ ಹೇಳಿ?
ನೋಡು, ಐಸ್ ಕ್ರೀಮ್ ತಿನ್ನೋದು.
ಐಸ್ ಕ್ರೀಮು ಎಷ್ಟು ತಿನ್ಬೇಕು?
ಯಾರು ತಿಂತಾರೆ ಫಾಸ್ಟಾಗಿ ಅವರು.
ಎಷ್ಟು ತಿನ್ಬೇಕು?
ಎಷ್ಟಂತಿಲ್ಲ, ಅವ್ರಿಬ್ರದ್ದು ಮುಗೀಲಿ ನೆಕ್ಸ್ಟ್ ನೀನು.
ನಾನು ತಿನ್ಲ? ಫಸ್ಟೇ ಫೋನ್ ಮಾಡಿ. ಆಯ್ತು ಆಯ್ತು, ಮಾಡಿ ಮಾಡಿ ಆಯ್ತು.
ಬಟ್ಟೆ ಏನು ಬೇಡವಾ?
ಹಾ, ಬರ್ತೀನಿ ಒಂದ್ ಸ್ವಲ್ಪ ನಾಳೆ ಬರ್ತೀನಿ.
ಬಟ್ಟೆ ಅದು ನಾನು ಕೇಳಬೇಕಿತ್ತಲ್ಲ, ಅದು ಎಷ್ಟು ಏನು ಅಂತ ಫೋನ್ ಮಾಡ್ತೀನಿ ಬಿಡು.
ಏನ ಫೋನ್ ಮಾಡಿ, ಇಲ್ಲ ನಾನೇ ಬರ್ತೀನಿ ಬಿಡಿ.
ಹಾಂ ಹಾಂ, ಬಾಯ್ ಬಾಯ್.
ನಾಲ್ಕನೇದು.
ಗೈ, ಶಶಾಂಕದು ನಾಲ್ಕನೇದಿದು, ಮನುದು ಎರಡನೇದು.
ಮೂರನೇದು.
ಎರಡನೇದು ಇನ್ನೂ ಫಿನಿಶ್ ಮಾಡಿಲ್ಲ ಇವನು. ಲೋ, ಒಂಚೂರು ತೋರ್ಸೋ ನಿನ್ಗತ್ತು.
ಪೈಲ್ವಾನ್ ಗಾಮ ತರ ಕಟ್ಮಸ್ತಾದ ಆಳು.
ಮನು ಫಸ್ಟ್ ಟೈಮೇ ಗಾಬರಿ ಆಗ್ಬಿಟ್ಟಿದ್ದಾನೆ.
ನೋಡಿ ಯಾವ ಥರ ಗಾಡಿ ಮಾಡೋದು ಹಿಂಗೆ.
ಶಶಾಂಕಿಗ ಆರಾಮಾಗಿ ಕಾಂಪೀಟ್ ಮಾಡ್ತಾವನೆ.
ನಾಲ್ಕನೇ ತಿಂತವನು ಇನ್ನೇನ್ ಮಾಡ್ತಾನೆ ಈಗ?
ಮತ್ತು ನೀನು ಇನ್ನೂ ಫಾಸ್ಟಾಗಿ ಟ್ರೈ ಮಾಡು.
ನಾನು ಇನ್ನೂ ಮೂರನೇದಕ್ಕೆ ಸುಸ್ತಾಗ್ಬಿಟ್ಟಿದ್ದೀನಿ ಈಗಾಗಲೇ.
ಕಾಂಪೀಟ್ ಕೊಡ್ಬೇಕಣ್ಣ, ಯಾವತ್ತೂ ಸೋಲ್ನ ಒಪ್ಕೋಬಾರ್ದು.
ಈ ತರ ತಿನ್ನೋನ್ಗೆ ಏನ್ ಕಾಂಪಿಟೇಷನ್?
ಏನಾಗಲ್ಲ. ಗೈಸ್ ನೋಡಿ, ಶಶಾಂಕ್ ಗೆಲುವಿನ ಹಂತದಲ್ಲಿದ್ದಾನೆ.
ನನ್ಗೆ ಒಂದ್ ಹಾಕೊಂಡ್ಬಿಟ್ರೆ ಅಲ್ಲಿ ಜುಮ್ ಅನ್ಬಿಡ್ತು ನನಗೆ. ಅಲ್ಲಿ ಎಷ್ಟು ಈಗಾಗಲೇ ಐದನೇ ತಿನ್ನಕ್ಕೆ ಹೋಯ್ತವನ. ಇದು ಮೂರನೇದಿದ್ದು. ಇನ್ನೂ ಒಂದ್ ತಿಂದ್ರೆ ಬರೀ ನಾಲ್ಕೇ ನಾಲ್ಕು ತಿನ್ನಂಗೆ ಆಯ್ತದೆ. ಎಲ್ಲೂ ಗೆಲ್ಲಲ್ಲ ನಾನು.
ತರ್ಸ್ಕೊಡ್ದ ತಿನ್ನು, ತರ್ಸ್ಕೊಡ್ದ ಫಾಸ್ಟಾಗಿ ತಿನ್ನು ಮನು.
10 ನಿಮಿಷ, ಇನ್ನು 4 ನಿಮಿಷ ಬೇಕಲ್ಲ.
ಅಟ್ಲೀಸ್ಟ್ ಕಾಂಪಿಟೇಷನ್ ಕೊಡು ಮನು, ಸೋಲ್ ಒಪ್ಕೋಬಾರ್ದು ಕಣೋ.
ಆಗಲೇ ವಾಮಿಟ್ ಬರಂಗೈತೆ ನನಗೆ.
ಅವನು ಆರಾಮಾಗಿ ಎಂಜಾಯ್ ಮಾಡ್ತಾವನೆ ಶಶಾಂಕು.
ಎರಡೇ ಸಲ ತಿನ್ಬೇಕು ಒಂದು ಐಸ್ ಕ್ರೀಮು. ಅವ್ರಿಗೆ ಹೇಳಿ, ಒಂದು ಐಸ್ ಕ್ರೀಮ್ ಎರಡೇ ಸಲ ಹಾಕಬೇಕು.
ಈ ಥರಗಿಂತ ಬೇರೆ ಟಾಸ್ಕ್ ಕೊಡ್ಬೇಕು ಐಸ್ ಕ್ರೀಮ್ ಅಂತ.
ಏನಂತ? ಏನ್ ಟಾಸ್ಕು?
ಐಸ್ ಕ್ರೀಮು ಕೋಲ್ಡ್ ಅಲ್ವಾ?
ತಿನ್ನಕ್ಕಾಗಲ್ಲ, ಕಾಂಪಿಟೇಷನ್ ಕೊಡಕ್ಕಾಯ್ತದ?
ಅಂದ್ರೆ ಫಾಸ್ಟಾಗಿ ಯಾವನ್ ತಿಂತಾನೆ.
ಹ್ಞೂ, ತಿನ್ನು.
ಅದ್ನೇಕೆ ಮಾಡ್ತಿರೋದು ಈ ಥರ ನಿಧಾನ ತಿನ್ನೋರು ನಾವು. ಇವನ್ ಥರ ಅಷ್ಟನ್ನ.
ಹೂ. ಅವ್ನು ಕಾಂಪಿಟೇಷನ್ ಕೊಡ್ತಾನೆ ಕಣ, ಕಾಂಪಿಟೇಷನಲ್ಲಿ ಮಾಡಲೇಬೇಕು ಹಂಗೆ. ಹ್ಞೂ, ನೋಡು, ಅದು ಕಾಂಪಿಟೇಷನು, ನೀನು ಥರ ಅಲ್ಲ. ಸೋಕಿಗೆ ಐಸ್ ಕ್ರೀಮ್ ತಿಂತಾ ಇದ್ದೀನಿ ನೀನು.
ನನಗೆ ಅಲ್ಲೂ ಜುಮ್ ಅಂದ್ಬಿಡ್ತು ಸ್ಟಾರ್ಟಿಂಗ್ಗೆ.
ಫಸ್ಟೇ ಗಾಬರಿ ಆಗೋದು ನಾನು.
ಫಿನಿಶ್.
ಇದನ್ನೇ ತಿನ್ನಕೈತಲ್ಲ ನನಗೆ ಎಸೆ ಬಯಸ್ಕೊತೀನಿ ಈಗ.
ಐದು ಕದಮು.
ಸುಸ್ತಾಗ್ಬಿಟ್ವ ಇಬ್ರು. ಇವನು ಐದಕ್ಕೆ ಸುಸ್ತಾದ, ನಾನು ಮೂರಕ್ಕೆ ಸುಸ್ತಾದೆ. ಅದು ನಾನು ಇವನಿಗೆ
ಅವನು ಐದು ಮುಗಿಸ್ತಾ, ನೀನು ಮೂರನ್ನು ಮುಗಿಸ್ಲಿಲ್ವಲ್ಲ.
ಪಾಸಾಗ್ಬಿಟ್ಟ ಅಣ್ಣ, ಪಾಸಾಗ್ಬಿಟ್ಟಣ.
ಏಯ್, ಗೊತ್ತಾಗ್ತಲ್ವ ನಮ್ಗೆ ಅವ್ನು ಪಾಸ್ ಆಗವ್ನೆ ಅಂತ? ನೋಡ್ತಾ ನಾವು ಟೂ ಇಲ್ಲಿ ಉರಿಸ್ತಾನ. ಹೇಳಿದ್ನೆ ಹೇಳಿ ಹೇಳಿದ್ನೆ.
ಓಕೆ ಗಾಯ್ಸ್, ಈ ಫನ್ನಿ ಚಾಲೆಂಜ್ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನನ್ನ ವಿಡಿಯೋನ ಈ ಥರ ಮಕ್ಕಳ ಜೊತೆನೇ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿ ವೀಡಿಯೋಸ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.